ಸೋಷಿಯಲ್ ಮೀಡಿಯಾದಲ್ಲಿ ಹೃದಯ ಸ್ಪರ್ಶಿ ವಿಡಿಯೋವೊಂದು ಭಾರೀ ವೈರಲ್ ಆಗ್ತಿದೆ. ಧೈರ್ಯಶಾಲಿ ನಾಯಿಯೊಂದು ನೀರಿನಲ್ಲಿ ಸಿಕ್ಕಿಬಿದ್ದ ಸ್ನೇಹಿತ ನಾಯಿಯನ್ನ ರಕ್ಷಿಸಿದ ಹೃದಯ ಸ್ಪರ್ಶಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹೌದು, ಗೇಬ್ರಿಯಲ್ ಕಾರ್ನೋ ಎಂಬುವರು ಹಂಚಿಕೊಂಡಿರುವಂತಹ ಈ ವಿಡಿಯೋ 3,87,000 ವೀಕ್ಷಣೆಗಳನ್ನ ಗಳಿಸಿದೆ ನೋಡಿ. ಇದು ಈ ಎರಡು ಶ್ವಾನ ಸ್ನೇಹಿತರ ನಡುವಿನ ಅಸಾಧಾರಣ ಬಂಧವನ್ನ ಎತ್ತಿ ತೋರುತ್ತದೆ. ಮೊದಲು ನಾಯಿಯೊಂದು ಕೋಲನ್ನ ತರಲು ಸಂತೋಷದಿಂದ ನದಿಗೆ ಹಾರುತ್ತದೆ. ಪ್ರವಾಹವು ಹೆಚ್ಚಾಗುತ್ತಿದ್ದಂತೆ ನಾಯಿ ಮೇಲೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಕೂಡಲೇ ಅಲ್ಲೇ ಇದ್ದಂತಹ ಇನ್ನೊಂದು ನಾಯಿ ಕೋಲನ್ನ ಕಚ್ಚಿ ಎಳೆದು ನಾಯಿಯನ್ನ ರಕ್ಷಿಸುತ್ತದೆ. ಇದು ಸಂಪೂರ್ಣ ಧೈರ್ಯ ಮತ್ತು ನಿಷ್ಠೆಯ ಕ್ಷಣದಲ್ಲಿ ನಾಯಿ ಅಲರ್ಟ್ ಆಗಿ ಗೊಂಬೆಯನ್ನ ಹಿಡಿದು ಅದನ್ನ ಹೆಣಗಾಡುತ್ತಿರುವಂತಹ ಸ್ನೇಹಿತನನ್ನ ರಕ್ಷಿಸುತ್ತದೆ ನೋಡಿ. ಈ ವಿಡಿಯೋ ಸ್ನೇಹ ಮತ್ತು ವೀರತ್ವದ ಹೃದಯಸ್ಪರ್ಶಿ ಪ್ರದರ್ಶನವಾಗಿದ್ದು, ವಿಡಿಯೋ ನೋಡಿದಂತಹ ನೆಟ್ಟಿಗರು ಮನಸೋತಿದ್ದಾರೆ.
Lo rescato. Sí, sí.